ನಮಸ್ಕಾರ ಸ್ನೇಹಿತರೆ, welcome back to my channel. Last ವಿಡಿಯೋದಲ್ಲಿ ಮೈಸೂರು ಪಾಕ್ ವಿಡಿಯೋ ನೋಡಿದ್ರಿ, ಅದನ್ನೆಲ್ಲ ಇವಾಗ ಪ್ಯಾಕ್ ಮಾಡಿ ಊರಿಗೆ ಕಳಿಸ್ತಾ ಇದ್ದೀನಿ. ಇದು ನಮ್ಮಮ್ಮನ ಫ್ರೆಂಡ್ ಮನೆಗೆ, ಹಾಗೆಯೇ ಅಮ್ಮನ ಮನೆಗೆ ಎಲ್ಲವನ್ನು ಕೂಡ ಸಪ್ರೇಟ್ ಸಪ್ರೇಟಾಗಿ ಹಾಕ್ತಾಯಿದ್ದೀನಿ. ಇದು ನಮ್ಮ ಅಮ್ಮನ ಮನೆಗೆ, ಮುಂಚೆ ತೋರಿಸಿರೋದು ನಮ್ಮಮ್ಮನ ಫ್ರೆಂಡ್ ಮನೆಗೆ. ಅದಾದ ನಂತರ ಇದು ನನ್ನ ತಮ್ಮ ಆಫೀಸಿಗೆ ತೊಗೊಂಡೋಗ್ತೀನಿ ಅಂತ ಹೇಳಿದ್ದ, ಅವನಿಗೋಸ್ಕರ ತೆಗೆದಿಟ್ಟಿದ್ದೀನಿ. ಹಾಗೆಯೇ ಇನ್ನೊಂದು ವೈಟ್ ಕಲರ್ ಬಾಕ್ಸ್ದು ನನ್ನ ಮನೆಗೆ ಕಳಿಸೋದಕ್ಕೋಸ್ಕರ ಕೊಟ್ಟು ಕಳಿಸಿದ್ದೀನಿ, ನನ್ನ ಮಕ್ಕಳಿಗೆ, ನನ್ನ ಅತ್ತೆ ಮಾವಂಗೆ ಅಂತ. ಇನ್ನೊಂದು ಚಿಕ್ಕ ಬಾಕ್ಸಲ್ಲಿ ಇಲ್ಲಿ ನಮಗೆ ನಾವು ತಿನ್ನೋದಕ್ಕೆ, ಅಂದರೆ ಅಮ್ಮ ಕೂಡ ಇನ್ನೂ 2 ಡೇಸ್ ಇರ್ತಾರೆ, ಅಮ್ಮ ತಮ್ಮ ಎಲ್ಲರೂ ಇರ್ತಾರಲ್ವ, ನಾವು ಇರ್ತೀವಿ. ಸೊ ಒಂದೊಂದು ಪೀಸ್ ಥರ ತಿಂದರೂ ಖಾಲಿ ಆಗಿಬಿಡುತ್ತೆ. ಹಾಗಾಗಿ ಇವಿಷ್ಟನ್ನು ಸಪ್ರೇಟ್ ಸಪ್ರೇಟ್ ಮಾಡಿ ಪ್ಯಾಕ್ ಮಾಡಿ ಇಡ್ತಾಯಿದ್ದೀನಿ. ಇಲ್ಲಾಂತಂದರೆ ಹಾಗೆ ಇಟ್ಟರೆ ಬಿಸಿ ಇದನ್ನು ಕಂಪ್ಲೀಟಾಗಿ ಕ್ಲೋಸ್ ಮಾಡಿ ಇಡ್ತಾಯಿಲ್ಲ ಇವಾಗ. ಬೆಳಗ್ಗೆ ತನಕ ಲೈಟಾಗಿ ಮುಚ್ಚಳ ಮೇಲಿಂದ ಹಂಗೆ ಇಟ್ಟಿರ್ತೀನಿ ಅಷ್ಟೇ. ಬೆಳಗ್ಗೆ ನೀಟಾಗಿ ಮುಚ್ಚಳ ಎಲ್ಲ ಗಟ್ಟಿಯಾಗಿ ಹಾಕಿ ಪ್ಯಾಕ್ ಮಾಡಿ ಕಳಿಸ್ತೀನಿ. ನಾಳೆ ರಾತ್ರಿ ಅಮ್ಮ ಹೊರಡೋದು, ಹಾಗಾಗಿ ನೋಡಿ ಎಷ್ಟು ಪೀಸ್ ಆಗಿದೆ ಅಂತ ಅರ್ಧ kgಯಲ್ಲಿ. ಇವಾಗ ನೋಡಿ ನೀಟಾಗಿ ಕಾಣಿಸ್ತಾ ಇದೆ. ನಿನ್ನೆ ವಿಡಿಯೋದಲ್ಲಿ ಲಾಸ್ಟಲ್ಲಿ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ.
ನೋಡಿ, ಮಾಡಿ ಆಲ್ರೆಡಿ ಒಂದು 10 ಅವರ್ಸ್ ಮೇಲೆ ಆಯಿತು. ಎಷ್ಟು ಸಾಫ್ಟ್ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಎಷ್ಟು ಸಾಫ್ಟಾಗೇ ಇದೆ. ಈ ಥರ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ.
ಆದ ನಂತರ ನೆಕ್ಸ್ಟ್ ಡೇ ಈವ್ನಿಂಗ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮ ದೇವಸ್ಥಾನದಲ್ಲಿ ವಾರ್ಷಿಕೋತ್ಸವ, ಹಾಗೆ ದೇವಸ್ಥಾನ ಕೂಡ ಕಟ್ಟಿದ್ರು. ಮುಂಚೆ ಈ ಥರ ಇರಲಿಲ್ಲ, ನೀವು ನನ್ನ ಹಳೆ ವಿಡಿಯೋದಲ್ಲಿ ನೋಡಿರ್ಬೋದು. ಅದು ಇವಾಗ ಕಟ್ಟಿ ರೆಡಿಯಾಗಿದೆ. ಹಾಗಾಗಿ ಕೆಲವೊಂದಷ್ಟು ಪೂಜೆ ಹೋಮ ಎಲ್ಲ ಇತ್ತು, ಅಲ್ಲಿ ಹೋಗಿದ್ವಿ. ಆವಾಗೆಲ್ಲ ಏನೂ ಶೂಟ್ ಮಾಡಿಲ್ಲ. ಅದೆಲ್ಲ ಮುಗಿದ ಮೇಲೆ ಸಂಜೆ ನಾವು ಮಿಕ್ದವರಷ್ಟೇ ಒಂದು ಪುಟಾಣಿ ವೀಡಿಯೋ ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ಅದರ ಕ್ಲಿಪ್ಪಿಂಗ್ಸನ್ನು ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ನಾಳೆ ಬೆಳಗ್ಗೆ ಕೂಡ ಒಂದಷ್ಟು ಕಾರ್ಯಕ್ರಮಗಳೆಲ್ಲ ಇದೆ, ಅದರ ಕ್ಲಿಪ್ಪಿಂಗ್ಸನ್ನು ಕೂಡ ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ನಾನು ಕಂಪ್ಲೀಟಾಗಿ ವೀಡಿಯೋ ಮಾಡೋಕ್ಕೆಲ್ಲ ಆಗಲಿಲ್ಲ. ಕೆಲವೊಂದಷ್ಟು ಮೇನ್ ಮೇನ್ ಕ್ಲಿಪ್ಪಿಂಗ್ಸನ್ನು ನಾನು ಶೂಟ್ ಮಾಡಿದ್ದು, ಹಾಗೆ ನನ್ನ ಫ್ರೆಂಡ್ಸ್ ಶೂಟ್ ಮಾಡಿದ್ದು ನಂಗೆ ಕಳಿಸಿದ್ದಾರೆ. ಅದನ್ನು ನಾನಿವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ.
ಇವಾಗ ಮಧ್ಯಾಹ್ನದ ಕಾರ್ಯಕ್ರಮ ಎಲ್ಲ ಮುಗಿತಾ ಬಂತು. ಆ್ಯಕ್ಚುಲಿ ಇವತ್ತಿನ ದಿನ ನಂಗೆ ನೀಟಾಗಿ ನಮ್ಮ ಗಣೇಶನ ಅಲಂಕಾರದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆವಾಗ ತುಂಬ ಜನ ಇದ್ದರು. ಸಂಜೆ ನಾನು ಹೋಗಿರಲಿಲ್ಲ, ಸಂಜೆನೂ ಭಜನೆ ಎಲ್ಲ ಇತ್ತು. ಬಟ್ ನಾನು ನನ್ನ ಹಸ್ಬೆಂಡ್ ಫ್ರೆಂಡ್ ಮಗಳ ಬರ್ತಡೇ ಇತ್ತು, ಅದಕ್ಕೆ ಹೋಗಿದ್ದೆ. ಇದು ಹಾಗಾಗಿ ಒಂದು ಫೋಟೋ ಮಾತ್ರ ಆ್ಯಡ್ ಮಾಡಿರ್ತೀನಿ. ಅದಾದ ನಂತರ ಇವಾಗ ನಾವು ಬರ್ತಡೇಗೆ ಬಂದ್ವಿ. ಅಲ್ಲಿ ಕೂಡ ನಾನೇನು ವೀಡಿಯೋ ಮಾಡಿರಲಿಲ್ಲ. ನನಗೆ ಹೊರಗಡೆ ಎಲ್ಲ ವೀಡಿಯೋ ಮಾಡೋದಕ್ಕೆ ಒಂಥರ ಅನಿಸುತ್ತೆ. ಹಾಗಾಗಿ ಜಸ್ಟ್ ಒಂದಷ್ಟು ಫೋಟೋಸನ್ನು ತೆಕ್ಕೊಂಡಿದ್ವಿ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ಪುಟಾಣಿ ವ್ಲಾಗ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಆಗೋದು ಅನ್ಸಬ್ಸ್ಕ್ರೈಬ್ ಆಗೋದು ಆಗ್ತಾಯಿದ್ದೀರಾ, ಆ ಥರ ಮಾಡಬೇಡಿ. ಒಂದು ಸಲ ಸಬ್ಸ್ಕ್ರೈಬ್ ಆದರೆ ಸಾಕು, ಲೈಫ್ ಟೈಮ್ ಬರುತ್ತೆ ಅದನ್ನೇ. ಓಕೆ ಸ್ನೇಹಿತರೆ, ಮತ್ತೆ ನಾನು ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.